ನಮಸ್ಕಾರ ಗೆಳೆಯರೆ, ಇಂದು ಹಿಮಾಚಲದ ಅತಿ ಸುಂದರ ಮತ್ತು ಪವಿತ್ರ ಸ್ಥಳಗಳಲ್ಲೊಂದು ಭೇಟಿ ಕೊಡ್ತಿದ್ದೀನಿ. ನಿಮ್ಮೊಂದಿಗೆ ಈ ಪ್ರಯಾಣ ಶೇರ್ ಮಾಡೋದಕ್ಕೆ ತುಂಬಾ ಸಂತೋಷ. ಇಲ್ಲಿನ ಚಳಿ ವೈಭೋಗವೇ ಬೇರೆ. ಹೀಗೆ ಉಸಿರೇ ಮಂಜಾಗ್ತಿರೋ ಅನುಭವ. ಓಹ್, ಹಿಮಾಚಲದ್ದೇ ಒಂದು ಜಾದು.
ಈ ಪರ್ವತ, ಈ ಮಂಜು, ಈ ನಿಶ್ಶಬ್ದ, ಮನಸ್ಸನ್ನೇ ಶಾಂತ ಮಾಡೋ ಒಂದು ಡಿವೈನ್ ಫೀಲಿಂಗ್.
ಅಲ್ಲಿ ನೋಡಿ ಗೆಳೆಯರೆ, ಅದ್ಭುತವಾದ ಕತ್ಕುಣಿ ಶೈಲಿಯ ದೇವಾಲಯ. ಫಸ್ಟ್ ಲುಕ್ ನೋಡ್ದಾಗ್ಲೇ ಗೂಸ್ ಬಂಪ್ಸ್.
ಇಲ್ಲಿ ಗಾಳಿ ಬೀಸೋದಕ್ಕೂ ಒಂದು ಭಕ್ತಿ ಟಚ್. ಪ್ರೇಯರ್ ಫ್ಲಾಗ್ಸ್ ಹಾರೋ ಸೌಂಡ್ ಕೂಡ ಮನಸ್ಸಿಗೆ ಶಾಂತಿ ಕೊಡುತ್ತೆ. ಇಲ್ಲಿ ನಿಂತೆ ಅಂದ್ರೆ ಮನಸ್ಸು ಎಷ್ಟು ಗಾಬರಿ ಆಗಿದ್ರೂ ಕಾಲಮ್ ಆಗ್ಬಿಡುತ್ತೆ. ದೇವರ ದರ್ಶನಕ್ಕೆ ಬಂದಾಗ ಎಲ್ಲವೂ ಸರಿಯಾಗುತ್ತೆ ಅನ್ನೋ ಫೀಲಿಂಗ್.
ಸರಿ ಗೆಳೆಯರೆ, ಇಂದಿನ ಹಿಮಾಚಲದ ದೇವಾಲಯದ ಪ್ರಯಾಣ ನಿಮ್ಗೆ ಇಷ್ಟ ಆಯ್ತು ಎಂದು ಭಾವಿಸ್ತೀನಿ. ನೇಚರ್, ಸ್ಪಿರಿಚುವಾಲಿಟಿ ಇದರ ಮಿಶ್ರಣ ಅನನ್ಯ. ಮುಂದಿನ ವ್ಲಾಗ್ನಲ್ಲಿ ಮತ್ತೆ ಭೇಟಿಯಾಗೋಣ.